ಲೋಕಸಮರದಲ್ಲಿ ಸಾಥ್ ಕೊಟ್ಟವರೆಲ್ರಿಗೂ thanks ಅಂದ್ರು ಸುಮಲತಾ. ಲೋಕಸಭಾ ಚುನಾವಣೆಗಾಗಿ ಮತದಾನ ನಡೆಯೋ ತನಕ ಅಷ್ಟೇ, ಆಮೇಲೆ ಸುಮಲತಾ ಅಂಬರೀಶ್ ಅವರು ಸಿಂಗಾಪುರಕ್ಕೆ ಹೋಗ್ತಾರೆ. ನಟ ಯಶ್, ದರ್ಶನ್, ಅಭಿಷೇಕ್ ಸೇರಿದಂತೆ ಟೂರಿಂಗ್ ಟಾಕೀಸ್ ಏಪ್ರಿಲ್ ಹದಿನೆಂಟರಿಂದ ಎತ್ತಂಗಡಿಯಾಗಲಿದೆ ಅಂತ ವಿಪಕ್ಷಗಳು ಮಾಡಿದ ಟೀಕೆಗೆ ಸುಮಲತಾ ಅವರು ಉತ್ತರ ಕೊಟ್ಟಿದ್ದಾರೆ. ನಮ್ಗೆ ಮಂಡ್ಯನೇ ಸಿಂಗಾಪುರ ಆಗಿದ್ದು JDS ನವರು ಪ್ರಾರಂಭದಿಂದ ಕೊನೆವರೆಗೆ ಅಂಬರೀಶ್ ಅಂತ್ಯಕ್ರಿಯೆಯಲ್ಲೇ ರಾಜಕಾರಣ ಮುಗಿಸಿದ್ದಾರೆ ಅಂತ ವ್ಯಂಗ್ಯ ಮಾಡಿದ್ದಾರೆ ಸುಮಲತಾ. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ನನಗೆ ಕ್ಷೇತ್ರದಾದ್ಯಂತ ಉತ್ತಮ ಜನ ಬೆಂಬಲ ಸಿಕ್ತು. ನಾನು ಹಾಕಿದ ಪ್ರತಿ ಹೆಜ್ಜೆಗೆ Congress ಕಾರ್ಯಕರ್ತರು ಕಾರಣಕರ್ತರಾಗಿದ್ದಾರೆ. ಹಾಗೇನೆ ಬಹಿರಂಗ ಬೆಂಬಲ ಕೊಟ್ಟ BJP ರೈತ ಸಂಘಕ್ಕೆ ಕೃತಜ್ಞತೆ ಸಲ್ಲಿಸ್ತೀನಿ ಅಂತ ಮಂಡ್ಯ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಚುನಾವಣೆ ವೇಳೆ ವಿವಿಧ ಸಂಘಟನೆಗಳಿಂದ ಸಿಕ್ಕ ಬೆಂಬಲ, ಡಾಕ್ಟರ್ ರವೀಂದ್ರ ಅವರ ಸ್ವಾಭಿಮಾನಿ ಪಾದಯಾತ್ರೆ ಮಾಡಿದ್ರು. ಕೆಆರ್ಪೇಟೆ ಅಭಿಮಾನಿಯೊಬ್ಬರ ಉರುಳು ಸೇವೆ, ದರ್ಶನ್, ಯಶ್, ದೊಡ್ಡಣ್ಣ, ರಾಕ್ಲೈನ್ ವೆಂಕಟೇಶ್ ಅವರ ಉತ್ತಮ ಬೆಂಬಲ ಸಿಕ್ಕಿದ್ದು ಎಲ್ರಿಗೂ ನಾನು ಆಭಾರಿಯಾಗಿದ್ದೀನಿ ಅಂದ್ರು ಸುಮಲತಾ. ಇನ್ನು ಮಂಡ್ಯದಲ್ಲಿ ಈ ಬಾರಿ ಶೇಕಡ ಎಂಬತ್ತರಷ್ಟು ಮತದಾನವಾಗಿದ್ದು ಇತಿಹಾಸದಲ್ಲೇ ಇದು ದಾಖಲೆಯ ಪ್ರಮಾಣದ ಮತದಾನ. ಗ್ರಾಮೀಣ ಭಾಗವಾದ ಮಂಡ್ಯದಲ್ಲಿ ಜನ ಅತಿ ಹೆಚ್ಚು ಮತದಾನ ಮಾಡಿದ್ದಾರೆ. ಮಹಿಳೆಯರು ಹೆಚ್ಚಾಗಿ ಮತದಾನ ಮಾಡಿರೋದು ಸಂತೋಷ ಅಂದ್ರು ಸುಮಲತಾ. ಇನ್ನು ಈ ಚುನಾವಣೆಯಲ್ಲಿ ಯಾರು ನನ್ನ ಬೆಂಬಲಕ್ಕೆ ನಿಂತಿದ್ರು ಅಂತವ್ರನ್ನ ಟಾರ್ಗೆಟ್ ಮಾಡಿ ಕಿರುಕುಳ ಕೊಡಲಾಗ್ತದೆ. ಕಾರ್ಯಕರ್ತನ ಕುಗ್ಗಿಸಬಾರ್ದು ಅಂತ ನನ್ನ ನೋವನ್ನ ನಾನೇ ನುಂಗ್ಕೊಂಡೆ. ನಿಜಕ್ಕೂ ನನಗೆ ಇದೊಂದು ಒಳ್ಳೆ ಅನುಭವವಾಗಿದೆ ಅಂದ್ರು. ಯುದ್ಧದಂತೆ ಚುನಾವಣೆ ನಡೆದಿರಬಹುದು, ಆದ್ರೆ ಹೆಚ್ಚು ಬಾಂಬ್ ದಾಳಿ ನನ್ ಮೇಲೆ ಆಗಿದೆ. ಆದ್ರೆ ನಾನು ಸರ್ಜಿಕಲ್ ಸ್ಟ್ರೈಕ್ ಮಾಡೋದಿಲ್ಲ, ಸಿಕ್ಸರ್ ಹೊಡಿಬೇಕು ಅಷ್ಟೇ ಅಂತ ಸುಮಲತಾ ಅವರು ಟಾಂಗ್ ಕೊಟ್ಟಿದ್ದಾರೆ. ಇದೇ ಟೈಮ್ನಲ್ಲಿ ಶ್ರೀಲಂಕಾದಲ್ಲಿ ನಡೆದ ವಿಧ್ವಂಸಕ ಕೃತ್ಯದ ಬಗ್ಗೆ ಕೂಡ ಸುಮಲತಾ ಅವರು ಮಾತಾಡಿದ್ದು, ಇದನ್ನ ನಾನು ಖಂಡಿಸ್ತೀನಿ ಅಂತ ಟ್ವೀಟ್ ಕೂಡ ಮಾಡಿದ್ದಾರೆ.